ರಾಜ್ಯ congress ನಲ್ಲಿ ನವೆಂಬರ್ ಕ್ಷಿಪ್ರ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ನಲ್ಲಿ ದಿನದಿಂದ ದಿನಕ್ಕೆ ಹಲವು ಮಹತ್ವದ ಬೆಳವಣಿಗೆಗಳು ನಡೀತಾನೆ ಇದಾವೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೋಗಿ ಬಂದ ಮೇಲಂತರೂ ಕೂಡ ಸಿದ್ದರಾಮಯ್ಯನವರು ಬಣ ಆಕ್ಟಿವ್ ಆಗಿದೆ. ಮಿಡ್ ನೈಟ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಡೋರ್ ಟು ಡೋರ್ ಕ್ಲೋಸ್ ಚರ್ಚೆ ಆಗ್ತಾ ಇದೆ. ಗುಪ್ತ ಗುಪ್ತ ಮಾತುಕತೆ ನಡೀತಾ ಇದೆ. ನವೆಂಬರ್ ಕ್ರಾಂತಿಯ ಸುಳಿವು ಕೂಡ ಸಿಕ್ಕಿದೆ. ಈಗ ಸಮಾನ ಮನಸ್ಕ ಸಚಿವರು ಈ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್, ಲಂಚ್ ಮೀಟಿಂಗ್ ಈಗ ಮಿಡ್ ನೈಟ್ ವರೆಗೂ ಬಂತು. ಖಾಸಗಿ ಹೋಟೆಲ್ನಲ್ಲಿ ಈ ನೈಟ್ ಮೀಟಿಂಗ್ ಆಗಿದೆ. ಹಲವು ಮಹತ್ವದ ವಿಚಾರಗಳಂತೂ ಖಂಡಿತ ಚರ್ಚೆ ಆಗಿರುತ್ತೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ನಡೆದಿರುವಂತಹ ರಹಸ್ಯ ಸಭೆ ಇದು. ಪರಮೇಶ್ವರ್ ಅವರ ನಾಯಕತ್ವ ನೇತೃತ್ವದಲ್ಲಿ ಈ ಒಂದು ಸಭೆ ಆಯಿತು. ದಿನೇಶ್ ಗುಂಡೂರಾವ್, MB Patil, ಮಹದೇವಪ್ಪ ಜೊತೆ ಸೇರಿ ದಲಿತ ನಾಯಕರು ಸಭೆಯನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ದಲಿತ ಸಿಎಂ ಮುನ್ನೆಲೆಗೆ ತಂದಿದ್ದಾರೆ ಸಿದ್ದರಾಮಯ್ಯನವರ ಆಪ್ತರು. ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡದ ರೀತಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗಿ ದಲಿತ ಸಮುದಾಯಕ್ಕೆ ಸೇರಿದಂಥವರನ್ನ ಆಯ್ಕೆ ಮಾಡಬೇಕು, ಹೈಕಮಾಂಡ್ ಮನವರಿಕೆ ಮಾಡಬೇಕು, ಶಕ್ತಿ ಪ್ರದರ್ಶನ ತೋರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಹಾಗಾಗಿ ಕೇವಲ ದಲಿತ ನಾಯಕರಷ್ಟೇ ಅಲ್ಲ, ಉಳಿದ ಸಮುದಾಯದ ಸಚಿವರನ್ನ ಮತ್ತು ಪ್ರಭಾವಿ ಕೆಲ congress ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಬಂದ ನಂತರ ಸಿಎಂ ಆಪ್ತ ಬಳಗ, ಅದರಲ್ಲೂ ದಲಿತ ನಾಯಕರು ಫುಲ್ ಆಕ್ಟಿವ್ ಆಗಿದ್ದಾರೆ. Midnight meeting, breakfast, lunch, dinner ಎಲ್ಲ ನಡೀತಾ ಇದೆ. ಹಾಗಾಗಿನೇ ಉತ್ತರಾಧಿಕಾರಿ ದಲಿತ ಸಮುದಾಯದಿಂದ ಅಥವಾ ಅಹಿಂದ ಸಮುದಾಯದಿಂದ ಘೋಷಣೆ ಆಗುವಂತಹ ಎಲ್ಲ ತೆರೆಮರೆಯ ಕಸರತ್ತುಗಳು ನಡೀತಾ ಇರಬಹುದು ಹಾಗಾದ್ರೆ, ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಕೈತಪ್ಪಿಸುವಂತಹ ಎಲ್ಲಾದ್ರೂ ಪ್ರಯತ್ನಗಳು ಈ ಚರ್ಚೆಯಲ್ಲಿ ನಡೆದಿರಬಹುದಾ ಹೇಗೆ?
ಪ್ರಭು, ನವೆಂಬರ್ ಕ್ರಾಂತಿ ಅಂತೇಳಿ ಏನು ಚರ್ಚೆಗಳಾಗ್ತಾ ಇತ್ತು, ಈಗ ಅದಕ್ಕೆ ಪೂರಕವಾಗಿ ಒಂದೊಂದೇ ಬೆಳವಣಿಗೆಗಳು ಕೂಡ ಶುರುವಾಗ್ತಾ ಇದೆ. ಒಂದು ಕಡೆ ದಲಿತ ಸಮುದಾಯದ ಸಚಿವರು ನೀವು ಹೇಳ್ದಾಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಹಾಗೆ ಮಿಡ್ ನೈಟ್ ಸಭೆಗಳವರೆಗೂ ಕೂಡ ಈಗ ಮುಂದಾಗಿದ್ದಾರೆ. ನಿನ್ನೆ ರಾತ್ರಿ ಆ ಹಿರಿಯ ಸಚಿವರು ಸಭೆಯನ್ನ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಬರ್ತಾ ಇದೆ. ನಿನ್ನೆ ಬೆಳಗ್ಗೆ ಮಧ್ಯಾಹ್ನ ಮುಖ್ಯಮಂತ್ರಿಗಳು ಪರಮೇಶ್ವರ್ ಮಹದೇವಪ್ಪ ಅವರು ವಿಧಾನಸೌಧದಲ್ಲಿ ಸಭೆಯನ್ನು ನಡೆಸ್ತಾರೆ. ನಂತರ ಪರಮೇಶ್ವರ್ ಮಹದೇವಪ್ಪ ಅವರ ಕಚೇರಿಯಲ್ಲಿ ಸಭೆಯನ್ನು ನಡೆಸ್ತಾರೆ. ಆ ನಂತರದಲ್ಲಿ ರಾತ್ರಿ ಆ MB Patil, ದಿನೇಶ್ ಗುಂಡೂರಾವ್ ಹಾಗೆ ಪರಮೇಶ್ವರ್ ಮಹದೇವಪ್ಪ ಅವರು ಸಭೆಯನ್ನ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಹೊರಗಡೆ ಬರ್ತಾ ಇದೆ. ಇಲ್ಲಿಯವರೆಗೆ ದಲಿತ ಸಿಎಂ ವಿಚಾರ ಕೂಗು ಮುನ್ನೆಲೆಗೆ ಬರ್ತಾ ಇತ್ತು. ದಲಿತ ಸಚಿವರು ಪದೇ ಪದೇ ಸಭೆಗಳನ್ನ ಮಾಡ್ತಾ ಇದ್ರು. ಈಗ ಉಳಿದ ಸಮುದಾಯಗಳ ಪ್ರಭಾವಿ ನಾಯಕರು ಕೂಡ ಈಗ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. MB Patil ಅವರು ಕೂಡ ಲಿಂಗಾಯತ ಸಮುದಾಯದಿಂದ ಸಿಎಂ ಅಭ್ಯರ್ಥಿ ಅಂತೇಳಿ ಗುರುತಿಸ್ಕೊಂಡಿರುವಂತವ್ರು. ಸೊ ಹಾಗಾಗಿ ಅವರು ಕೂಡ ಇಲ್ಲಿ ಸಭೆಯಲ್ಲಿ ಸೇರಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಾಕಷ್ಟು ಕುತೂಹಲವನ್ನ ಕೇಳಿಸ್ತಾ ಇದೆ. ಒಂದು ಕಡೆ ದಲಿತ ಸಿಎಂ ಕೂಗು, ಮತ್ತೊಂದು ಕಡೆ ಆಗದೆ ಹೋದ್ರೆ ಲಿಂಗಾಯತ ಸಮುದಾಯದಿಂದ MB Patil ಅವರನ್ನ ಕಣಕ್ಕಿಳಿಸುವಂತಹ ತಯಾರಿ, ಇನ್ನೊಂದು ಕಡೆ ಅಹಿಂದ ಸಮುದಾಯದಿಂದ Satish Jarkiholi ಅವರನ್ನ ಕಣಕ್ಕಿಳಿಸುವಂತ ಒಂದು ಪ್ರಯತ್ನಗಳನ್ನ ಮುಖ್ಯಮಂತ್ರಿಗಳ ಆಪ್ತ ಬಳಗದಲ್ಲೇ ಇರುವಂತವ್ರು ಈಗ ಮಾಡ್ತಾ ಇದ್ದಾರೆ ಅನ್ನುವಂತ ಕುರುಹುಗಳು ಇದು ಹೊರಗಡೆ ಬರ್ತಾ ಇದೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶವನ್ನ ಮಿಸ್ ಮಾಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಆಗ್ತಾ ಇದೆ. ಈಗ Satish Jarkiholi ಅವರ ಹೆಸರು ಮುನ್ನೆಲೆಗೆ ಬಂದಿದೆ, ಪರಮೇಶ್ವರ್ ಹೆಸರು ಮುನ್ನೆಲೆಗೆ ಬಂದಿದೆ, ಹಾಗೆ ಈಗ MB Patil ಅವರ ಹೆಸರು ಕೂಡ ಈಗ ಮುಂಚೂಣಿಗೆ ಬರ್ತಾ ಇದೆ. ಸೊ ಇದೆಲ್ಲವೂ ಕೂಡ ಸಿದ್ದರಾಮಯ್ಯನವರೇ ಪ್ಲಾನ್ ಅನ್ನ ಮಾಡಿ ಮಾಡಿಸ್ತಾ ಇರಬಹುದು ಅನ್ನುವಂತ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಎಲ್ಲವೂ ಕೂಡ ಬಿಹಾರ ಚುನಾವಣೆ ಫಲಿತಾಂಶ ಹೊರಗಡೆ ಬರಬೇಕಾಗತ್ತೆ. ಹದಿನಾಲ್ಕರ ನಂತರ ಇದಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ. ಹದಿನೈದರಂದು ದೆಹಲಿಗೆ ಮುಖ್ಯಮಂತ್ರಿಗಳು ಹೋದ ನಂತರ ಅಲ್ಲಿ ಏನೆಲ್ಲ ಚರ್ಚೆಗಳಾಗತ್ತೆ, ಅದರ ಮೇಲೆ ಇಲ್ಲಿ ಕ್ಯಾಬಿನೆಟ್ ರೀಶಫಲ್ ಆಗತ್ತಾ ಅಥವಾ ಮುಖ್ಯಮಂತ್ರಿಗಳ ಬದಲಾವಣೆ ನಿರ್ಧಾರಕ್ಕೆ ಹೈಕಮಾಂಡ್ ಕೈ ಹಾಕತ್ತಾ ನಂತರದಲ್ಲಿ ಗೊತ್ತಾಗತ್ತೆ. ಪ್ರಭು.
Thank you Shivakumar ಮಾಹಿತಿಗಾಗಿ.